ನಮಸ್ಕಾರ, ನಾನು ನಿಮ್ಮ ಆಂಕರ್ ಸ್ನೇಹ ನೀಲಪ್ಪಗೌಡ. ಐಸಿರಿ ಫೌಂಡೇಶನ್ ಇವರು ಚಿಕ್ಕಮಗಳೂರಿನಲ್ಲಿ ಐಸಿರಿ ಸ್ಟೀಲ್ ಬ್ಯಾಂಕ್ ಅನ್ನುವಂತಹ ಹೊಸ ಸಂಸ್ಥೆಯನ್ನ ಲೋಕಾರ್ಪಣೆಗೊಳಿಸುತ್ತಿದ್ದಾರೆ. ಈ ಸಂಸ್ಥೆಯ ಉದ್ದೇಶ, ನಾವು ಪರಿಸರ ಸಂರಕ್ಷಣೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬಹಳ ಹೋರಾಡ್ತೀವಿ, ಮಾತಾಡ್ತೀವಿ, ಆದ್ರೆ ಕಾರ್ಯರೂಪಕ್ಕೆ ತರುವಲ್ಲಿ ಎಲ್ಲೂ ವಿಫಲ ಆಗ್ತೀವಿ. ಆದ್ರೆ ಐಸಿರಿ ಫೌಂಡೇಶನ್ ಅವರು ಇದನ್ನ ಕಾರ್ಯರೂಪಕ್ಕೆ ತರ್ತಿದ್ದಾರೆ. ಹೇಗಂತ ಹೇಳಿದ್ರೆ, ಮದುವೆ ಸಮಾರಂಭ, ನಾಮಕರಣ, ಇನ್ಯಾವುದೋ ಪಾರ್ಟಿಗಳಲ್ಲಿ ನಾವು ಪೇಪರ್ ಪ್ಲಾಸ್ಟಿಕ್ ಅನ್ನು ವ್ಯಾಪಕವಾಗಿ ಬಳಸಿ ಯಾವುದೇ ಸಭೆ ಸಮಾರಂಭಗಳ ಸುತ್ತಮುತ್ತಲ ಜಾಗ ನೀವು ಗಮನಿಸಿದ್ರೆ ಒಂದೆರಡು ದಿನ ಕ್ಲೀನ್ ಮಾಡೋದಕ್ಕೆ ನಮ್ಗೆ ಸಮಯ ಹಿಡಿಯುತ್ತೆ. ಇದನ್ನ ಅವಾಯ್ಡ್ ಮಾಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಐಸಿರಿ ಸ್ಟೀಲ್ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡ್ತಿದ್ದಾರೆ. ಈ ಮುಖೇನ ತಮಗೆ ಬೇಕಾಗುವಂತಹ ಸ್ಟೀಲ್ ತಟ್ಟೆ ಲೋಟಗಳನ್ನ ತಾವು ಇವರಿಂದ ತಗೊಂಡು ಅದಾದ ನಂತರ ಹಿಂತಿರುಗಿಸಬೇಕಾಗತ್ತೆ. ಇದನ್ನ ಐಸಿರಿ ಸ್ಟೀಲ್ ಬ್ಯಾಂಕ್ ಅನ್ನುವಂತಹ ಪರಿಕಲ್ಪನೆಯಲ್ಲಿ ಪ್ರಾರಂಭ ಮಾಡ್ತಿದ್ದಾರೆ. ಆಗಸ್ಟ್ 28ನೇ ತಾರೀಕು ಚಿಕ್ಕಮಗಳೂರಿನ ಬೈಪಾಸ್ ರಸ್ತೆಯಲ್ಲಿರುವಂತಹ ಬಸವ ತತ್ವ ಪೀಠದಲ್ಲಿ. ಈ ಕಾರ್ಯಕ್ರಮಕ್ಕೆ ರಾಷ್ಟ್ರ ಪ್ರಶಸ್ತಿ ವಿಜೇತ ನಿರ್ದೇಶಕರಾಗಿರುವಂತಹ TS Nagabharana ಅವರು, ಅದಮ್ಯ ಚೇತನ ಸಂಸ್ಥೆಯ ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್ ಅವರು, ಹಾಗೆ ಲೈಫ್ ಲೈನ್ ಸಂಸ್ಥೆಯ ಕಿಶೋರ್ ಕುಮಾರ್ ಹೆಗ್ಡೆ ಸರ್ ಕೂಡ ಭಾಗಿಯಾಗ್ತಿದ್ದಾರೆ. ಚಿಕ್ಕಮಗಳೂರಿನ ಜನತೆ ಈ ಒಂದು ಯೋಜನೆಯ ಸದುದ್ದೇಶ ಮಾಡ್ಕೊಳ್ಳೋದು ಅಲ್ಲದೆ ಸದುಪಯೋಗದ ಜೊತೆಗೆ ಇದರ ಉದ್ದೇಶವನ್ನ ಅರಿಯುವುದಕ್ಕಾಗಿ ಇದೇ 28ನೇ ತಾರೀಕು ಮಿಸ್ ಮಾಡದೆ ಬನ್ನಿ ಬಸವ ತತ್ವ ಪೀಠದಲ್ಲಿ.